ಹಾಯ್, ಹಲೋ, ನಮಸ್ತೆ. ಈಗ ನಾವು ಕನ್ನಡ ಸಾಹಿತ್ಯ ಪರಿಷತ್ತು ಚಾಮರಾಜಪೇಟೆಯಲ್ಲಿರೋದಕ್ಕೆ ಹೋಗ್ತಾ ಇದ್ದೀವಿ. ಇದು ಕನ್ನಡ ಸಾಹಿತ್ಯ ಪರಿಷತ್ಗೆ ಯಾವ ಥರ ಬರೋದು ಅಂದರೆ, ನಾವು ಮೆಜೆಸ್ಟಿಕ್ ಬಂದು ಮೆಜೆಸ್ಟಿಕ್ಕಿಂದ ಮಾರ್ಕೆಟ್ ಬಸ್ ಹತ್ತಿ, ಮಾರ್ಕೆಟ್ ಅಲ್ಲ ಅಲ್ಲ ಹೆಂಗೆ ಹೆಂಗೆ ಬಂದ್ವಿ ನಾವು? ಹಾಂ, ಮೆಜೆಸ್ಟಿಕ್ ಬಂದು ಮೆಜೆಸ್ಟಿಕ್ಕಿಂದ ಚಾಮರಾಜಪೇಟೆ ಬಸ್ ಹತ್ತಿ ಅಲ್ಲಿ ಉಮಾ ಥಿಯೇಟರ್ ಸ್ಟಾಪ್ ಇದೆ. ಆ ಥಿಯೇಟರ್ ಹತ್ರ ಇಳ್ಕೊಂಡು ಇಳ್ಕೊಂಡಾದ್ಮೇಲೆ ಸ್ವಲ್ಪ ಮುಂದೆ ಬಂದರೆ ರೈಟ್ಗೆ ಟರ್ನ್ ಆದರೆ ಡೆಡ್ ಎಂಡು, ಡೆಡ್ ಎಂಡ್ ಎಲ್ಲ ಅನಿಸುತ್ತೆ. ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಹಾಂ, ತಿನ್ನೋಣ.
ಏನೋ ತಿನ್ಕೊಳ್ಳೋಣ.
ಪುಳಿಯೋಗರೆ ಎಲ್ಲ ಆಮೇಲೆ ತಿನ್ನೋ ಮಾಡ್ಕೊಳ್ಳೋಣ. ಹಾಂ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಅಯ್ಯೋ, ಒಂದು ದೇವಸ್ಥಾನ ಇದೆ, ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಅಲ್ಲೇ ಕಾಣಿಸ್ತೀಯಲ್ಲ, ಅದಲ್ವಾ? ಏನೋ ಏನೋ ಪರಿಷತ್ ಇದು. ಏನದು? ರಾಷ್ಟ್ರೋತ್ಥಾನ ಪರಿಷತ್ ಅಂತೆ. ಕನ್ನಡ ಸಾಹಿತ್ಯ ಪರಿಷತ್ ಅಲ್ವಾ?
ಅದೇನಾ?
ಗೊತ್ತಿಲ್ಲಮ್ಮ. ಆ ಅಣ್ಣ ಆ ಸರ್ಕಲ್ ಇದೆ ಹೋಗಿ ಅಂತು.
ಅದಲ್ಲ,
ಗೂಗಲ್
ಕನ್ನಡ ಸಾಹಿತ್ಯ ಪರಿಷತ್.
ಆ ಅಣ್ಣಂಗೆ ಗೊತ್ತಿಲ್ವಂತೆ.
ಕನ್ನಡ ಸಾಹಿತ್ಯ
ಇದಲ್ವಂತೆ, ಇದು ರಾಷ್ಟ್ರೋತ್ಥಾನ ಪರಿಷತ್ ಅಂತೆ, ಕನ್ನಡ ಸಾಹಿತ್ಯ ಪರಿಷತ್ ಅಲ್ವಂತೆ. ಇಲ್ಲೂ ಬುಕ್ಸ್ ಇದೆಯಂತೆ, ಬಟ್ ಇಲ್ಲಿ ಯೋಗ ಮಾಡೋದೆಲ್ಲ ಇದೆ.
ಅಲ್ಲಿ ಅಲ್ಲಿ ನೋಡೋಣ ಬಾ.
ಈಗ ಹೆಂಗೆ
ಇಲ್ಲಿ ಇದೆ ಅಂತೆ.
ಕ್ಲೋಸ್ ಮಾಡಿದ್ದಾರೆ? ಅಲ್ಲಿದೆ, ಅಲ್ಲಿದೆ ಬುಕ್ ಅಂಗಡಿ, ಅಲ್ಲಿದೆ ಅಮ್ಮ, ಅಲ್ಲಿದೆ ಬುಕ್ ಅಂಗಡಿ.
ಅಲ್ಲಿದೆ ಆ ಸೈಡು.
ಅಲ್ಲಮ್ಮ, ಅದು ಅಲ್ಲಿದೆ.
ಇಲ್ಲಿ ರೋಡ್ ದಾಟೋದಕ್ಕೆ ಬರಲ್ಲ.
ಹ್ಮ್ ಇದೆ ಬುಕ್ ಇದೆಯಾ ನೋಡೋಣ. ಎಸ್, ಇಲ್ಲಿ ಆಕ್ಚುಲಿ ಬುಕ್ ಇಲ್ವಂತೆ. ಮತ್ತೆ ನಾವು ಮಕ್ಕಳ ಕೂಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಂತೆ ಇರೋದು. ಇದು ಪರಿಷತ್, ಎರಡು ಪರಿಷತ್ ಪರಿಷತ್ ಇರೋದ್ರಿಂದ ಕನ್ಫ್ಯೂಷನ್ ಆಗ್ಬಿಟ್ಟಿದ್ದಾರೆ ಅಡ್ರೆಸ್ ಹೇಳೋರು. ಅಥವಾ ನಾವೇ ಕರೆಕ್ಟಾಗಿ ಕೇಳಿಲ್ವಾ ಗೊತ್ತಿಲ್ಲ. ನಾವೀಗ ರೋಡ್ ದಾಟ್ಬೇಕು.
ಹಾಯ್.
ನಮ್ಮಮ್ಮ ಹಲೋ, ಯಾರೋ ಹಾಯ್ ಹೇಳ್ತಾವ್ರೆ, ನಮ್ಮಮ್ಮ ನನ್ ಬಿಟ್ಟೆ ಹೋಗ್ತಾವ್ರೆ. ದೇವ್ರೇ ಬುಕ್ಸಿಗೆ ಮಾಡಪ್ಪ. ಮಮ್ಮಿ ಮಮ್ಮಿ ಹುಷಾರು.
ತಗೋತಾನೆ.
ನಾನು ಜಾರ್ದೆ, ನೀನು ತೊಡರ್ದೆ. ಈಗ ಲಘು ಆಹಾರ ಒಳ್ಳೆ ಬ್ರಾಹ್ಮಿನ್ಸ್ ಇದಂಗಿದೆ. ಹುಷಾರ್ನ. ಇಲ್ಲೆಲ್ಲ ಮನೆಗಳು ಚೆನ್ನಾಗಿದೆ. ಆ ಮನೆಗಳನ್ನೇ ಅಂಗಡಿ ಥರ ಮಾಡ್ಬಿಟ್ಟವ್ರೆ. Because main ರೋಡಲ್ಲಿ ಇದಾರಲ್ವ, ಅದಕ್ಕೆ. ಏನು ತರಕಾರಿ ತರಕಾರಿ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ನಮಗೆ ವಿಜಯವಾಣಿ ಆಫೀಸ್ ಕಾಣಿಸ್ತು. ನಾವು ನಡೀತಾನೆ ಇದ್ದೀವಿ, ಒಂದು ಕಿಲೋಮೀಟ್ರ್ ಇದೆ ಅಂತ ಇನ್ನು. ಈ ಮನೆ ನೋಡಿ ಎಷ್ಟು ಚೆನ್ನಾಗಿದೆ. ಮನೆ ಮುಂದೆ ಎಲ್ಲ ಹೋಗೋ ಗಿಡಗಳು ಬಿಟ್ಕೊಂಡವ್ರೆ ಎಷ್ಟ್ ಚೆನ್ನಾಗಿ. ಈ ಮೇನ್ ರೋಡ್ ಪಕ್ಕದಲ್ಲಿ ಈ ಥರ ಇರಬೇಕು ಮನೆಗಳು ಅಂದರೆ. ಉಡುಪಿ ಆತಿಥ್ಯ ನೋಡಿ. ಈ ಹೋಟ್ಲ್ ಹೆಸರು ಓ ಟಿ ಪಿ ಅಂದರೆ ಓವೆನ್ ತವಾ ಪ್ಯಾನ್, ಮೀನ್ ಪ್ಯಾನ್. ಎಂತೆಂಥ ಡಿಫ್ರೆಂಟ್ ಹೆಸರುಗಳು ಇರ್ತಾರೆ. ಈ ರೋಡಲ್ಲಿ ಪೂರ್ತಿ ಬಾಳೆ ಎಲೆ ಹಿಂಗೆ ಕಟ್ ಮಾಡಿ ಪ್ಲೇಟ್ ಮಾಡಿ ಕೊಡ್ತಾರೆ. ಮೇ ಬಿ ರೋಡಲ್ಲಿ ನಡೆಯೋ ಬಿಸ್ನೆಸ್ ಇದೆ ಅನಿಸುತ್ತೆ. ಇದೇ ನಿಂಗೆ ಬಿಲ್ಡಿಂಗ್ ವಾಲ್ ಇದೆ, ಆರ್ಕಿಟೆಕ್ಚರ್ ಯಾರೋ. ಆ್ಯಕ್ಚುಲಿ ಐದೂವರೆಗೆ ಕನ್ನಡ ಸಾಹಿತ್ಯ ಪರಿಷತ್ ಅನ್ನೋದು ಕ್ಲೋಸ್ ಆಗುತ್ತೆ. ಈಗ ಸಮಯ ಐದು ಗಂಟೆ ಆಗ್ತಾ ಇದೆ. ನಾವು ಹೋಗೋಷ್ಟೊತ್ತಿಗೆ ಕ್ಲೋಸ್ ಅಂದ್ಬಿಟ್ರೆ ಚೆನ್ನಾಗಿರಲ್ಲ. ಕೊನೆಗೂ ನಡ್ಕೊಂಡು ಬಂದು ನಾವು ಮಕ್ಕಳ ಕೂಟ ಹತ್ರ ಇದ್ದೀವಿ. ಏನಿದು ದೊಡ್ಡ ಪೈಪೆಲ್ಲ ಹೋಗುತ್ತೆ. ಇದೇ ಮಕ್ಕಳ ಕೂಟ. ನಾವೀಗ ಈ ಕಡೆ ಟರ್ನ್ ಆಗಬೇಕು. ರಾಮಚಂದ್ರ ನೋಡಿ, ಹಿಂಗೆಲ್ಲ ಗಾಡಿ ನಿಲ್ಸಿದ್ರೆ ಪೊಲೀಸರು ನಿಮ್ಮ ಫೋಟೋ ತಗೊಂಡು ಹೋಗ್ತಾರೆ, ಗಾಡಿ ಫೋಟೋ. ಸೊ ನೀವು ಆಮೇಲೆ ಫೈನ್ ಕಟ್ಟಬೇಕಾಗುತ್ತೆ. ಹಿಂಗೆಲ್ಲ ನೋ ಪಾರ್ಕಿಂಗ್ ಹತ್ರ ಗಾಡಿ ನಿಲ್ಲಿಸ್ಬಿಡಿ. ರೋಡ್ ಇದು ಕಡೆ ರೆಡಿ ಮಾಡ್ತಾವ್ರೆ. ಮಕ್ಕಳ ಕೂಟದಲ್ಲಿ ಆಬ್ವಿಯಸ್ಲಿ ಮಕ್ಳು ಇರ್ತಾರೆ, ಅದ್ರ ಜೊತೆ ಪೇರೆಂಟ್ಸ್ ವಾಕಿಂಗು ಮಾಡ್ತಾ ಇರ್ತಾರೆ.
ನೋಡಿ, ಎಲ್ಲ ನೋಡ್ಕೊಂಬನ್ನಿ, ಫೋನ್ ನೋಡ್ಕೊಂಬರ್ಬೇಡಿ. ನಮಗೆ ಬೇಕಿರೋ ಬಿಲ್ಡಿಂಗ್ ಅದೇನೆ ಕನ್ನಡ ಸಾಹಿತ್ಯ ಪರಿಷತ್ತು. ನನ್ನ ಬುಕ್ ಇದ್ರೆ ಸಾಕಾಗುತ್ತೆ. ಇಲ್ಲೇನೋ ಸಮ್ಮರ್ ಕ್ಯಾಂಪ್ ಮಾಡ್ತಾರಂತೆ. ಹ್ಞೂ ಮಾಡು ಮಮ್ಮಿ. ಬೆಳಿಗ್ಗೆ ಮಕ್ಕಳ ಬೇಸಿಗೆ ರಜೆ ಏಪ್ರಿಲ್ ಫೋರ್ಟೀನ್ತಿಂದ ಮೇ ಫೋರ್ಟೀನ್ತ್ವರೆಗೂ ಸಾಂಸ್ಕೃತಿಕ ಶಿಕ್ಷಣ ಹಾಗೂ ಮನೋರಂಜನಾ ಶಿಬಿರ. ನೋಡಿ, ಕಂಬಿ ಎಲ್ಲ ಹಾಕವ್ರೆ, ಕೆಳಗಡೆ ಕೊಚ್ಚೆ ಎಲ್ಲ ಇದೆ. ಈ ಕಂಬಿ ಒಳಗಡೆ ಡ್ಯಾನ್ಸ್ ಮಾಡ್ಬೋದು, ಮತ್ತೆ ಬೇಡ. ಅಮ್ಮ ಅಲ್ಲೇ ಎಳಿತಾಳೆ. ಎಷ್ಟು ಗ್ರೀನ್ ಟೀ ಆಗಿದೆ ನೋಡಿ,
ಕನ್ನಡ ಸಾಹಿತ್ಯ ಪರಿಷತ್ತು.
ಹಿಂಗಿರಬೇಕು ನಮ್ಮ ಬೆಂಗಳೂರು. ಹಚ್ಚ ಹಸಿರು ಬೆಂಗಳೂರು ಆಗಿರಲಿ ಯಾವಾಗಲೂ. ಓಪನ್ ಇದೆಯಾ ಇಲ್ವಾ? ಅಯ್ಯೋ ರಾಮಚಂದ್ರ, ಚಿಕ್ಕದಾಗಿ ಓಪನ್ ಮಾಡೋರು. ಒಳಗಡೆನೂ ಓಪನ್ ಇದೆ. ತರರ ಗೂಗಲ್ ಮ್ಯಾಪ್ ತೋರಿಸ್ತದೆ ರೈಟ್ ಅಂತ. ರಾಮಚಂದ್ರ
ನೋಡಿ, ಕನ್ನಡ ಪರಿಷತ್ ಬುಕ್ ಮಾರಾಟ. ಇಲ್ಲಿ ಭರತನಾಟ್ಯ ಬುಕ್ ಸಿಗುತ್ತೆ ಅಂತ ಚೆಕ್ ಮಾಡಕ್ಕೆ ಬಂದಿದ್ದೀವಿ. ಇಲ್ಲಿ ಬೇರೆ ತರಹದ ಬುಕ್ಕುಗಳೆಲ್ಲ ಸಿಗುತ್ತೆ. ಜಾಮೀನು ಭಾರತ, ಗಿರಿಜಾ ಕಲ್ಯಾಣ, ಆದಿಪುರಾಣ, ಪಂಚಭಾರತ, ಓದಕ್ಕೆ ಬರ್ತಿಲ್ಲ, ವಿಶ್ವ ಕನ್ನಡ. ನೋಡಿ, ಈ ಥರ ಬುಕ್ಕುಗಳೆಲ್ಲ ಇದ್ದಾವೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಅನಿಸಿದರೆ ಈ ಬುಕ್ಕುಗಳೆಲ್ಲ ಒಂದ್ಸಲಿ ಇಲ್ಲಿ ಸಿಗುತ್ತೆ, ಮಾರಾಟಕ್ಕೆ ಇದೆ, ಬಂದು ಪರ್ಚೇಸ್ ಮಾಡ್ಬೋದು. ಮಕ್ಕಳ ಕೂಟ ಅಡ್ರೆಸ್ ಬಂದು ಮಕ್ಕಳ ಕೂಟ ಪಕ್ಕದಲ್ಲೇ ಇದೆ, ಮಾರ್ಕೆಟ್ ಪಕ್ಕದಲ್ಲಿ, ಚಾಮರಾಜಪೇಟೆ. ನಮ್ಮ ಮಗಳು ಚೆಕ್ ಮಾಡ್ತಾ ಇದ್ದಾಳೆ ಭರತನಾಟ್ಯದ್ದು. ಮನುಶ್ರೀ ಮೇಡಮ್ ಅವರು ಭರತನಾಟ್ಯ ಫ್ರೀ ವಿದ್ಯತ್ತಂತೆ, ಅದು ಸಿಗುತ್ತೆ ಇನ್ನು ಚೆಕ್ ಮಾಡಿ. ಹಾಂ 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 ಭರತನಾಟ್ಯ ಬುಕ್ಕು ಇಲ್ಲಿ ದರ್ಶನ.
ರೇಟ್ ನೋಡೋಣ, ಕಾಣಿಸ್ತಾನೆ ಇಲ್ಲ. ಈ ಥರ ಬುಕ್ಸ್ ಎಲ್ಲ ಇಲ್ಲಿದ್ದಾವೆ. ಅವರು ಯಾರನ್ನು ಒಳಗಡೆ ಜಾಸ್ತಿ ಬಿಡಲ್ಲ ಅಂತವ್ರೆ, ಅದಕ್ಕೋಸ್ಕರ ಬೇಗ ಬೇಗ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದ್ರು ಹ್ಞೂ ಹ್ಞೂ ಬುಕ್ಕುಗಳು ಬೇಕಂದರೆ ಯಾರಾದರೂ ಬಂದು ಪರ್ಚೇಸ್ ಮಾಡಿ. ಜೈ ಭುವನೇಶ್ವರಿ. ಜೈ ಭುವನೇಶ್ವರಿ. ಇದು ಗ್ಲಾಸು ಇದೆ ನೋಡಿ, ಇಲ್ಲಿಂದ ತೆಗೆದ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ ನಾನೇ ಡೋರ್ ಓಪನ್ ಮಾಡಿ ಮತ್ತೆ ಕ್ಲೋಸ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿರುವ ಮನುಷ್ಯ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡದಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ತಪ್ಪು ಹೇಳಿದರೆ ಕ್ಷಮಿಸಿ.